ಜೈ ಮಹಾಗುರು ವೀರಭದ್ರೇಶ್ವರ ಮಹಾಕಾಳಿಕಾ ದೇವಿ ದೇವತಾಭ್ಯೋ ನಮಃ. ಓಂ ಧ್ಯಾತವೇದಸೇ ಸುಮನಾವ ಸೋಮ ಮರಾತಿ ಹತನಿದಾಹತಿ ವೇದಾಂ ಸನರ್ಪಶತಿ ದುರ್ಗಾಣಿ ವಿಶ್ವನಾಮೇವ ಸಿಂಧುರಿತಾಗ್ನಿಃ ಆದಿಶಕ್ತ್ಯಾತ್ಮಿಕೆ ಮಹಾಕಾಳಿ ಮಹಾದುರ್ಗಿ ನಮೋಸ್ತುತೇ. ಎಲ್ಲ ನನ್ನ ವೀಕ್ಷಕ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ಇವತ್ತು ಸ್ತ್ರೀಯರನ್ನು ಆದಿಶಕ್ತಿಗೂ ಭೂಮಿಗೂ, ಹೆಣ್ಣನ್ನು ಆದಿಶಕ್ತಿಗೂ ಭೂಮಿ ತಾಯಿಗೂ ಸಹನೆಗೂ ಹೋಲಿಸುವಂಥ ಒಂದು ವಿಚಾರ. ಯಾಕಪ್ಪ ಈ ಭೂಮಿಗೆ ಹೋಲಿಸಿದರೆ ಹೆಣ್ಣನ್ನು, ಯಾಕಪ್ಪ ಈ ಒಂದು ಸಹನೆಗೆ ಹೋಲಿಸಿದರೆ, ಆದಿಶಕ್ತಿಗೆ ಹೋಲಿಸಿದರೆ? ಆದಿಶಕ್ತಿ ಒಂದು ಎಣ್ಣೆ, ಭೂಮಿ ತಾಯಿಯೂ ಒಂದು ಎಣ್ಣೆ. ಆ ತಾಯಿಯನ್ನು ಬಿಟ್ಟರೆ, ಆ ಹೆಣ್ಣನ್ನು ಬಿಟ್ಟರೆ ನಾವು ನೀವೆಲ್ಲರೂ ಕೂಡ ಉದ್ಭವನೇ ಇಲ್ಲ. ಆ ತಾಯಿ ತಾಯಿಯಾಗಿ, ಆ ಹೆಣ್ಣು ತಾಯಿಯಾಗಿ, ಮಗಳಾಗಿ, ಹೆಂಡತಿಯಾಗಿ, ಅತ್ತೆಯಾಗಿ, ಅಜ್ಜಿಯಾಗಿ, ಸಹನಾಮೂರ್ತಿಯಾಗಿ, ತ್ಯಾಗಮೂರ್ತಿಯಾಗಿ, ಹೀಗೆ ಏನೆಲ್ಲ ಆ ಒಂದು ಮನುಷ್ಯನ ಪುರುಷರ ಜೀವನಕ್ಕೆ, ಆ ಕುಟುಂಬದ ಬದುಕಿಗೆ ಏನೆಲ್ಲ ಬೇಕು ಆ ಹೆಣ್ಣು ನಿರ್ವಹಿಸ್ತಾ ಹೋಗ್ತಾಳೆ. ಆ ಒಂದು ಸಂದರ್ಭದಲ್ಲಿ ಇನ್ನೊಂಥರ ಹೆಣ್ಣುಗಳನ್ನು ನಾವು ಕಾಣ್ತೀವಿ ವೀಕ್ಷಕರೇ. ಮನೆಗೆ ಗಂಡು ಬಂದರೂ ಸಾಕು ಶುರು ಮಾಡ್ಕೊಂಬಿಡೋದು, ತೈ ತಕ ತಕ ದಿಮ್ ಥವಂ ತಕ ಅಂತ ಹೇಳಿ. ಆ ಒಂದು ತಕದಿಮ್ ಅಂತ ಹೇಳಿ ಶುರುವಾಗ್ತದಂಗೆ ಅವನು ಹೊರಗಡೆಯಿಂದ ದುಡ್ಕೊಂಬಂದಿರ್ತಾನೆ, ಪುರುಷ ಗಂಡಸು ದುಡ್ಕೊಂಬಂದಿರ್ತಾನೆ, ಅವನಿಗೆ ಸಾಕಾಗಿರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಯಾಕಪ್ಪ ಮನೆಗೆ ಹೋಗ್ಬೇಕು, ಆ ಮನೆಗೆ ಹೋದರೆ ನಮಗೆ ನೆಮ್ಮದಿನೇ ಇಲ್ಲ, ಎಲ್ಲ ಕೊಟ್ಟವನೇ ಭಗವಂತ, ಒಂದು ಒಳ್ಳೆ ಹೆಂಡತಿ ಕೊಡ್ಲಿಲ್ವಲ್ಲ ಭಗವಂತ, ಅಥವಾ ಒಂದು ಒಳ್ಳೆ ತಾಯಿ ಕೊಡಲಿಲ್ವಲ್ಲ ಸ್ವಾಮಿ, ಅಥವಾ ಒಂದು ಒಳ್ಳೆ ಅತ್ತೆ ಕೊಡ್ಲಿಲ್ವಲ್ಲ, ಒಂದು ಒಳ್ಳೆ ಮಗಳು ಕೊಡಲಿಲ್ವಲ್ಲ, ಯಾಕೆ ಬೇಕು ಈ ಸಂಪತ್ತು, ಯಾಕೆ ಬೇಕು ಒಂದು ಈ ವೈಭೋಗ, ನೆಮ್ಮದಿನೇ ಇಲ್ಲದಲೇ ಇರತಕ್ಕಂಥದ್ದು ಅನ್ನೋ ಒಂದು ಪರಿಸ್ಥಿತಿಗೆ ತಂದಿಡ್ತಕ್ಕಂತಹ ಹೆಂಗಸು ಕೂಡ ಈ ಸಮಾಜದಲ್ಲಿ ಉಂಟು. ಮನೆಯಲ್ಲಿ ಈ ರೀತಿ ಎಲ್ಲ ಸಮಸ್ಯೆಗಳು ತೋರ್ಪಟ ಆಗಬಾರದು, ಮತ್ತು ದರಿದ್ರತನ ಪ್ರಾಪ್ತಿಯಾಗಬಾರದು, ಮತ್ತು ಮನೆ ಯಾವಾಗಲೂ ಕಳೆ ಕಳೆಯಿಂದ ಯಾವಾಗಲೂ ಆ ಕುಟುಂಬ ನಗುತ್ತಾ ನುಡಿತಾ ಸಂತೋಷದಿಂದ, ಬಡತನ ಇದ್ದರೂ ಪರವಾಗಿಲ್ಲ ವೀಕ್ಷಕರೇ, ಆ ಮನೆಯಲ್ಲಿ ನೆಮ್ಮದಿ ಇರಬೇಕು, ಸಂತೋಷ ಇರಬೇಕು, ಆ ಸಂತೋಷ ನೆಮ್ಮದಿ ತುಂಬಿ ತುಳುಕನಾಡಬೇಕು ಅನ್ನೋದಾದರೆ ಆ ಮನೆಯಲ್ಲಿ ಆ ಸ್ತ್ರೀಯ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಹಾಗಾದರೆ ಏನು ಮಾಡಬೇಕು ಸ್ವಾಮಿ ಸ್ತ್ರೀಯರು? ಏನು ಮಾಡಬೇಕಾಗಿಲ್ಲ.
ಶುಭ್ರವಾಗಿ ಎಲ್ಲ ಮನೆಯ ಸದಸ್ಯರು ಎದ್ದೇಳೋದಕ್ಕಿಂತ ಮುಂಚೆ ಮನೆ ಒಡತಿ ಮೊದಲು ಎದ್ದೇಳಬೇಕು. ಮನೆಯಲ್ಲಿ ಮನೆಯ ಒಡತಿ ಮೊದಲು ಎದ್ದು ಆಕೆ ಕೈಕಾಲು ಮುಖವನ್ನು ತೊಳೆದು ಒಂದು ಸುಗಂಧಭರಿತವಾದಂಥ ಎರಡು ಗಂಧಕಡ್ಡಿಯನ್ನು ಅಥವಾ ಊದುಗಡ್ಡಿಯನ್ನು ಅಥವಾ ಊದುಬತ್ತಿಯನ್ನು ದೇವರುಗಳಿಗೆ ಬೆಳಗಿ ಸುಭಿಕ್ಷವಾಗಿ ಪ್ರಥಮವಾಗಿ ಆಕೆ ಫಸ್ಟು ಲಕ್ಷಣವಾಗಬೇಕು. ಸ್ವಾಮಿ, ಲಕ್ಷಣವಾದರೆ ಸಾಕ, ಇನ್ನೆಲ್ಲದೂ ವಿಲಕ್ಷಣವಿದ್ರೆ ಆತ ಅದಲ್ಲ, ಫಸ್ಟು ಲಕ್ಷಣವಾಗಬೇಕಾಕೆ. ಮತ್ತು ಮಾತಿನ ವೈಖರಿ, ಎಲ್ಲರನ್ನು ಪ್ರೀತಿಯಾಗಿ ಮಾತಾಡ್ಸೋ, ಕಷ್ಟ ಬರಲಿ ಸುಖ ಬರಲಿ ಏನೇ ಬಂದರೂ ಒಬ್ಬ ದುಡಿದನಿರ್ತಾನೆ, ಒಬ್ಬ ದುಡಿಯನಿರ್ತಾನೆ, ಇವರೆಲ್ಲರನ್ನು ಒಬ್ಬ ಮಗು ಓದೋದಿರುತ್ತೆ, ಒಂದು ಓದಲೇ ಇರುತ್ತೆ. ಯಾವುದೇ ರೀತಿಯಾದಂತಹ ಒಂದು ಚೇಷ್ಟೆಯನ್ನು ಮಾಡಿದರೆ ಏನು ತಲೆ ಕೆದರಿಕೆ ನಿಂತ್ಕೊಂಡ್ಬಿಡ್ತಾರೆ ಕೆಲವು ಹೆಂಗಸರುಗಳು. ಆ ತಲೆ ಕೆದರಬಾರ್ದು ಯಾವಾಗಲೂ. ಯಾವಾಗ ಕೆದರಿಕೆ ಬೇಕು, ಯಾವಾಗ ಬಾಚಬೇಕು ಅನ್ನೋ ಒಂದು ಮುನ್ಸೂಚನೆಯನ್ನು ಇಟ್ಟು ತಲೆಯನ್ನು ನೀಟಾಗಿ ಬಾಚಬೇಕು. ಸಂಜೆ ಬೆಳಗ್ಗಿರೊತ್ತು ಕಂಪಲ್ಸರಿಯಾಗಿ ಹೆಣ್ಣು ಅನ್ನುವಂಥ ಒಂದು ಮಹಾತಾಯಿ ದೇವರ ದೀಪಗಳನ್ನು ಬೆಳಗಿಸಬೇಕು, ಕುಂಕುಮಾದಿಗಳನ್ನು ಹಣೆಗಿಡಬೇಕು. ಅದೇ ಶೋಭೆ. ಈ ಮನೆಗೆ ಪ್ರಥಮವಾಗಿ ಯಾರೇ ಬರಲಿ ಅವರನ್ನು ಪ್ರೀತಿಯಾಗಿ ಕಾಣುವಂತಹ ಮನೋಭಾವವನ್ನು ಮೊದಲು ಬೆಳೆಸಬೇಕು. ಆ ಹೆಣ್ಣು ಏನು ಮಾಡಬೇಕು? ಇಷ್ಟೆಲ್ಲ ಆ್ಯಕ್ಟಿವ್ ಇರಬೇಕು ಅಂದರೆ ಏನು ಮಾಡಬೇಕು ಸ್ವಾಮಿ? ಹೌದು, ನಮಗೆಲ್ಲ ಆಸೆ ಇದೆ, ಕುಟುಂಬವನ್ನು ಸುಭಿಕ್ಷವಾಗಿ ನೋಡ್ಕೋಬೇಕು ಅಂತ ಆಸೆ ಇದೆ, ಹಾಗಾದರೆ ಏನು ಮಾಡಬೇಕು ಸ್ವಾಮಿ ಅನ್ನುವಂಥದ್ದಾದರೆ, ಫಸ್ಟು ಆ ಹೆಂಗಸಿಗೆ ಅಥವಾ ಆ ಹೆಣ್ಣಿಗೆ ಒಳ್ಳೆಯ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವಂತಹ ಒಂದು ಒಳ್ಳೆ ಬುದ್ಧಿಯನ್ನು ಬೆಳೆಸ್ತಾ ಹೋಗಬೇಕು. ಬುದ್ಧಿಯನ್ನು ಬೆಳೆಸ್ಕೋಬೇಕು. ಧ್ಯಾನ ಮೌನಾದಿಗಳನ್ನು ಆಚರಣೆ ಮಾಡಬೇಕು. ದೇವರ ದಿಂಡ್ರುಗಳಲ್ಲಿ ಭಕ್ತಿಯನ್ನು ಆಚರಣೆ ಮಾಡಬೇಕು. ಮತ್ತು ಯಾವಾಗಲೂ ಸ್ವಚ್ಛವಾಗಿ ಇರ್ತಕ್ಕಂತಹ ಮತ್ತು ಸ್ವಚ್ಛ ನುಡಿಗಳನ್ನು ನುಡಿತಕ್ಕಂತಹ ಒಂದು ಕೆಲಸವನ್ನು ಮಾಡಬೇಕು. ಹಾಗಾದರೆ ಆ ಮನೆ ಸುಭಿಕ್ಷವಾಗಿ ಇರುತ್ತೆ. ಆ ಒಂದು ಹೆಣ್ಣಿನಿಂದ ಇಡೀ ಕುಟುಂಬ ಸುಭಿಕ್ಷವಾಗಿರುತ್ತೆ. ಯಾವಾಗಲೂ ಹೆಣ್ಣಾಗದಂಥವಳು ಮಹಾತಾಯಿ ಆದಿಶಕ್ತಿಯ ಸ್ವರೂಪಳಾಗಿರ್ತಾಳೆ. ಆ ಆದಿಶಕ್ತಿಯನ್ನು ಹೆಣ್ಣಿನಲ್ಲೇ ಕಾಣಬಹುದು. ವೀಕ್ಷಕರೇ, ಎಲ್ಲ ಸ್ತ್ರೀಯರು ವಿಶೇಷವಾಗಿ ಕಸ್ತೂರಿ ಚಂದನವನ್ ಅಂತ ಹೇಳಿ ಒಂದು ಪೌಡ್ರು ಸಿಗುತ್ತೆ, ಅಥವಾ ಕಸ್ತೂರಿ ಚಂದನ ಅಥವಾ ಕುಂಕುಮ ಚಂದನ ಅಥವಾ ಚಂದನ ಅನ್ನುವಂತಹ ಒಂದು ಪೌಡ್ರು ಸಿಗುತ್ತೆ. ಆ ಪೌಡ್ರನ್ನು ಮನೆಗೆ ತಗೊಂಬನ್ನಿ. ತಗೊಂಬಂದು ಅದನ್ನು ಸ್ವಲ್ಪ ಬಿಲ್ವಪತ್ರೆ ಒಂದು ರಸದಲ್ಲಿ ಹರ್ಕೊಂಡು ಹಣೆಗೆ ಹಿಡ್ತಾ ಬನ್ನಿ. ಇವೆಲ್ಲ ನಾನು ಚೈತನ್ಯಗಳು ಏನು ಬಂದು ಆ ಚೈತನ್ಯಗಳೆಲ್ಲವೂ ಕೂಡ ಆಟೋಮೆಟಿಕ್ಕಾಗಿ ನಿಮ್ಮ ಮೈಗೂಡ್ತಾ ಬರುತ್ತೆ. ಕಸ್ತೂರಿ ಚಂದನ ಅಥವಾ ಕುಂಕುಮ ಒಂದು ಚಂದನ ಅಥವಾ ಒಂದು ವಿಶೇಷವಾದಂತಹ ಕುಂಕುಮಾರ್ಚನೆ, ಅಮ್ಮನವ್ರಿಗೆ ಆಗಿರ್ತಕ್ಕಂತಹ ಕುಂಕುಮಾರ್ಚನೆ ಆಗಿರ್ಬೋದು, ಅದನ್ನು ಮನೆಗೆ ತಂದು ಇಟ್ಕೊಳ್ಳಿ. ಆ ಒಂದು ಬಿಲ್ಪತ್ರೆ ರಸದಲ್ಲಿ ಅದನ್ನು ಪ್ರತಿದಿನ ತೇದು ಇಟ್ಕೊಳ್ಳಿ. ನಿಮಗೆಲ್ಲರಿಗೂ ಈ ಚೈತನ್ಯ ಬರುತ್ತೆ. ಎಲ್ಲ ನನ್ನ ಸ್ತ್ರೀ ಕುಲಕ್ಕೂ ಈ ಗುರೂಜಿ ಮಾಡ್ತಕ್ಕಂತಹ ಶರಣು ಶರಣಾರ್ಥಿ ಆದಿಶಕ್ತಿ ಸ್ವರೂಪರು, ನಿಮ್ಮೆಲ್ಲ ಆಶೀರ್ವಾದ ನನಗೆ ಬೇಕು ತಾಯಿ. ಶರಣಾರ್ಥಿ.